ಧರ್ಮಾಧಿಕಾರಿ ಶ್ರೀ ಡಿ ವೀರೇಂದ್ರ ಹೆಗ್ಗಡೆಯವರ ಶುಭಾಶೀರ್ವಾದದೊಂದಿಗೆ ಬನಶಂಕರಿ ಕ್ರಿಯೇಷನ್ಸ್ ಅರ್ಪಿಸುವ ಉಜಿರೆದಪ್ಪೆ ಮಹಾಮಾಯಿ ತುಳು ಭಕ್ತಿಗೀತೆಯ ಸುಗಿಪು ಧ್ವನಿಸುರುಳಿ ಬಿಡುಗಡೆ ಕಾರ್ಯಕ್ರಮ Ujire ಯ ಶ್ರೀ ಮಹಾಮಾಯಿ ದೇವಸ್ಥಾನದ ಮಾರಿಗುಡಿಯಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ Ujire ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನದ ಆಡಳಿತ ಮುಕ್ತೇಸರರು ಆದಂತಹ ಶ್ರೀ ಶರತ್ ಕೃಷ್ಣ ಪಡ್ವೆನ್ನಾಯ ಅವರು ಮಾತನಾಡಿದರು. ಉಜಿರೆದಪ್ಪೆ ಮಹಾಮಾಯಿ ತುಳು ಭಕ್ತಿ ಸುಗಿಪು ಧ್ವನಿಸುರುಳಿಯನ್ನ ಸನ್ವಿತ್ ಎಸ್ Ujire ನಿರ್ಮಾಣ ಮಾಡಿದ್ದು, ಪಾರ್ಶ್ವನಾಥ್ ಜೈನ್ ಹೇರತ್ಯಾರು ಕಕ್ಯ ಪದವು ಅವರ ಸಾಹಿತ್ಯವಿದೆ. ಗುರುವಾಯನಕೆರೆ ಸೌಂಡ್ಸ್ ಮಾಸ್ಟರ್ ರೆಕಾರ್ಡಿಂಗ್ ಮಾಡಿರುವಂತಹ ಈ ಧ್ವನಿ ಸುರುಳಿಯಲ್ಲಿ ಕೇಶವ ದೇವಾಂಗ ಬನಶಂಕರಿ Ujire ಇವರ ಗಾಯನವಿದೆ. ಕಾರ್ಯಕ್ರಮದಲ್ಲಿ Ujire ಶ್ರೀ ಜನಾರ್ದನ ಸ್ವಾಮಿ ದೇವಸ್ಥಾನದ ಆಡಳಿತ ಮುಕ್ತೇಸರರು ಶರತ್ ಕೃಷ್ಣ ಪಡ್ವೆನ್ನಾಯ, ರಾಜಪ್ಪ ನೇಕಾರ ಬನಶಂಕರಿ Ujire, Ravi RM, Ramachandra Shetty Ujire, Bharat Mahalakshmi stores Ujire, Vishwanath Shetty Manjushree press Ujire, Santosh Kumar Vinayaka Nagar Ujire, Hariprasad Vinayaka Nagar Ujire, Yathish Vinayaka Nagar Ujire, Abhinandan Banashankari, Kumari Aradhya Banashankari ಉಪಸ್ಥಿತರಿದ್ದರು.
ಓಂ ಶ್ರೀ ಜನಾರ್ದನಾಯ ನಮಃ. ಓಂ ಶ್ರೀ ಮಹಮ್ಮಾಯಿ ಪ್ರಸನ್ನ. ಇವತ್ತು ನಾಡಿನ ಹಬ್ಬ ನವರಾತ್ರಿಯ ಆರಂಭದ ದಿನ. ಎಲ್ಲರಿಗೂ ಅತ್ಯಂತ ಸಂಭ್ರಮದ, ಸಡಗರದ ಹಾಗೂ ಭಕ್ತಿಯನ್ನ ಉದ್ದೀಪಿಸುವಂತಹ ಒಂದು ಹಬ್ಬದ ಆರಂಭ ಇವತ್ತು. ಎಲ್ಲರಿಗೂ ನವರಾತ್ರಿಯ ಶುಭ ಹಾರೈಕೆಗಳನ್ನ ಹೇಳ್ತಾ ಇವತ್ತು ಈ ಶುಭ ದಿನದ ಒಂದು ಗಳಿಗೆಯಲ್ಲಿ ಒಂದು ಶುಭ ಕೆಲಸ ಆಗ್ತಾ ಇದೆ. Ujire ಯ ಶ್ರೀ ಮಹಮ್ಮಾಯಿ ದೇವರು Ujire ಯನ್ನ ಕಾಯುವ ದೇವಿ. ಇವತ್ತು ಈ ದೇವಿಗೆ ಒಂದು ರೀತಿಯ ವಿಶೇಷವಾದಂತಹ ಒಂದು ಸೇವೆಯನ್ನ ಶ್ರೀ ಕೇಶವ ಇವರು, ಕೇಶವ ದೇವಾಂಗ ಇವರು ನಡೆಸಿಕೊಟ್ಟಿದ್ದಾರೆ. ಶ್ರೀ ಮಹಮ್ಮಾಯಿ ದೇವಿಯ ಬಗ್ಗೆ ವಿಶೇಷವಾದ ಭಕ್ತಿಗೀತೆಗಳನ್ನ, ತುಳು ಭಕ್ತಿಗೀತೆಗಳನ್ನ ಇವತ್ತು ನಾವೆಲ್ಲ ಸೇರಿ, ಹಿರಿಯರು ಗಣ್ಯರು ಸೇರಿ ಬಿಡುಗಡೆಯನ್ನ ಮಾಡಿದ್ದೇವೆ. ನಮ್ಮ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿ, ಧರ್ಮ, ಸಂಸ್ಕಾರ ಬಹಳ ವಿಶಿಷ್ಟವಾದಂಥದ್ದು. ಬೇರೆ ಬೇರೆ ರೀತಿಯಲ್ಲಿ ನಾವು ದೇವರನ್ನ ಆರಾಧನೆ ಮಾಡ್ತೇವೆ. ಮಂತ್ರಗಳ ಮೂಲಕ ಇರ್ಬೋದು, ಪೂಜೆಯ ಮೂಲಕ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯಲ್ಲಿ. ಈ ಕಲಿಯುಗದಲ್ಲಿ ಅತ್ಯಂತ ವಿಶಿಷ್ಟವಾದಂಥದ್ದು ಈ ದೇವರ ನಾಮಸ್ಮರಣೆಯನ್ನ ಮಾಡುವಂಥದ್ದು. ದೇವರನ್ನ ನಾಮಸ್ಮರಣೆ ಮಾಡುವ ಮೂಲಕ ಅತ್ಯಂತ ಶೀಘ್ರವಾಗಿ ನಾವು ದೇವರನ್ನ ಒಲಿಸಿಕೊಳ್ಳಬಹುದು ಅನ್ನುವಂಥದ್ದನ್ನ ನಮ್ಮ ಹಿರಿಯರು ನಮಗೆ ಹೇಳಿದ್ದಾರೆ. ಅಂತಹ ಒಂದು ವಿಶೇಷವಾದ ಸೇವೆಯನ್ನ ಇವತ್ತು ಕೇಶವ ದೇವಾಂಗ ಇವರು ಅವರ ಸಹವರ್ತಿಗಳು ಇವತ್ತು ಮಾಡಿಕೊಟ್ಟಿದ್ದಾರೆ. ತುಳು ಭಕ್ತಿಗೀತೆಗಳು ಇವತ್ತು ಎಲ್ಲರ ಮನೆ ಮನಗಳನ್ನು ಮುಟ್ಟುವಂತಹ ಒಂದು ಸಾಧನ. ಆ ತುಳು ಭಕ್ತಿಗೀತೆಗಳನ್ನ ಬಹಳ ಸುಶ್ರಾವ್ಯವಾಗಿ, ಬಹುಶಃ ಅವರ ಏನು ಸುಪ್ತ ಪ್ರತಿಭೆ ಇದೆ, ಇದು ಈ ಕೇಶವ ದೇವಾಂಗರ ಏನು ಪ್ರತಿಭೆ ಇದೆ, ಅದು ಇದರ ಮೂಲಕ ಅನಾವರಣಗೊಳ್ತಾ ಇದೆ. ಅದರ ಮೂಲಕ ಈ ದೇವರ ಸೇವೆಯನ್ನ ಕೂಡ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಮಗೆಲ್ಲ ಬಹಳ ಸಂತೋಷದ ಸಂಗತಿ. ಕೇಶವ ದೇವಾಂಗ ಮತ್ತು ಈ ಏನು ಭಕ್ತಿಗೀತೆಗಳ ಆಡಿಯೋ ಏನಿದೆ ಅದನ್ನ ಮಾಡುವಲ್ಲಿ ಸಹಕರಿಸಿದ ಎಲ್ಲರಿಗೂ ಶ್ರೀ ಮಹಮ್ಮಾಯಿ ದೇವಿ ಹಾಗೆಯೇ ಶ್ರೀ ಜನಾರ್ದನ ದೇವರು ಸಂಪೂರ್ಣ ಅನುಗ್ರಹ ಅವರ ಮೇಲೆ ಇರಲಿ. ಮತ್ತೆ ಇನ್ನೂ ಇಂತಹ ಅನೇಕ ಉತ್ತಮ ಧಾರ್ಮಿಕ ಕೆಲಸಗಳು ಅವರ ಕೈಯಿಂದ ಆಗಲಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಆಶಿಸ್ತಾ, ಮತ್ತೊಮ್ಮೆ ಈ ಭಕ್ತಿಗೀತೆಗಳು ಕೇವಲ ಇಲ್ಲಿ ಮಾತ್ರ ಅಲ್ಲ, ಎಲ್ಲರ ಮನೆಗಳಲ್ಲಿ ಇದು ನಾವು ಅದನ್ನ ಹಾಡ್ಬೇಕು ಅಥವಾ ಅದನ್ನ ನುಡಿಸಿ ಅವರ ಏನೊಂದು ಭಕ್ತಿಗೆ ಉದ್ದೀಪನಗೊಳಿಸುವಂತಹ ಒಂದು ಸಾಧನ ಆಗಬೇಕು ಅನ್ನುವಂತಹ ಒಂದು ಆಶಯವನ್ನ, ಹಾಗೂ ಮತ್ತೊಮ್ಮೆ ಅವರಿಗೆಲ್ಲರಿಗೂ ದೇವರ ಆಶೀರ್ವಾದ ಇರಲಿ, ಉತ್ತಮ ಕೆಲಸಗಳು ಅವರ ಕೈಯಿಂದ ನಡೀಲಿ ಅಂತ ಹೇಳಿ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಶುಭವನ್ನ ಹಾರೈಸ್ತಾ ನನ್ನ ಮಾತುಗಳಿಗೆ ಕೊನೆಗೊಳಿಸ್ತೇನೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.